ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದು Bannerghatta zoo ವಿಸಿಟ್ನ ಪಾರ್ಟ್ 2 ವಿಡಿಯೋ ಆಗಿರುತ್ತೆ. ಇಲ್ಲಿ ನಾವು ಬಟರ್ಫ್ಲೈ ಪಾರ್ಕ್ಗೆ ಕೂಡ ಹೋಗಿದ್ವಿ, ಅಲ್ಲೇ ಇರುವಂಥದ್ದು. ಅದಕ್ಕೂ ಕೂಡ ಸಪ್ರೇಟ್ ಟಿಕೆಟ್ ಇರುತ್ತೆ, ಅದನ್ನು ತೊಗೊಂಡು ನಾವು ಹೋಗಬೇಕಾಗುತ್ತೆ. ಇವಾಗ ಒಳಗಡೆ ಎಂಟರ್ ಆಗ್ತಾ ಇದ್ದೀವಿ. ನಾವು ಕೂಡ ಇದಕ್ಕೆ ಹೋಗಿರೋದು ಫಸ್ಟ್ ಟೈಮ್. It's ಒಂದು ಮೂರ್ನಾಲ್ಕು ಸಲ ಹೋದರೂ ಕೂಡ ಈ ಬಟರ್ಫ್ಲೈ ಪಾರ್ಕ್ಗೆ ಹೋಗಿರಲಿಲ್ಲ. ಹಾಗಾಗಿ ಈ ಸಲ ಏನಿದೆ ಅಲ್ಲಿ ನೋಡೋಣ ಅಂತ ಹೋಗಿದ್ದು. ನಾವು ಹೋಗಿ ಇಲ್ಲಿ ತಲುಪುವಷ್ಟರಲ್ಲಿ ಆಲ್ಮೋಸ್ಟ್ 3, 3:30 ಆಗಿಬಿಟ್ಟಿತ್ತು. ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತು. ಹಾಗಾಗಿ ಇವಾಗ ಹಾಗೇನೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮನೆಯಿಂದ ಪಲಾವೆಲ್ಲ ಮಾಡ್ಕೊಂಡು ಬಂದಿದ್ವಿ, ಬಟ್ ಒಳಗಡೆ ಬರಬೇಕಿದ್ರೆ ಅದನ್ನು ಹಾಗೆ ಬೈಕಲ್ಲೇ ಬಿಟ್ಟು ಬಂದಿದ್ವಿ. ಊಟ ಕೂಡ ಆಗಿರಲಿಲ್ಲ. ಬಟ್ ಇದನ್ನು ನೋಡ್ಕೊಂಡು ಹೋಗಿ ಊಟ ಮಾಡಿಕೊಂಡು ಆಮೇಲೆ ಪ್ರಾಣಿಗಳನ್ನೆಲ್ಲ ನೋಡೋಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಇವಾಗ ಬಟರ್ಫ್ಲೈ ಪಾರ್ಕ್ನ ಒಳಗಡೆ ಬಂದಿದ್ದೀವಿ. ಅದರಲ್ಲೂ ಕೂಡ ಇನ್ನೊಂದು ಡೋರ್ ಥರ ಇದೆ. ಅದರ ಒಳಗಡೆ ಬಂದಮೇಲೆ ಈ ರೀತಿಯಾಗಿರುತ್ತೆ. ಫುಲ್ಲೆಲ್ಲ ಕವರ್ ಆಗಿರುತ್ತೆ ಮೇಲ್ಗಡೆ ಎಲ್ಲ. ಅದ್ರ ಒಳಗಡೆ ಈ ಥರ ಎಲ್ಲ ಬೆಳೆಸಿದ್ದಾರೆ. ನಾನು ಇಷ್ಟೇ ಅಂತ ಅಂದ್ಕೊಂಡೆ. ಅದಾದಮೇಲೆ ಮುಂದೆ ಇನ್ನೂ ಒಂದು ಗುಹೆ ಥರ ಇರುತ್ತೆ, ಅಲ್ಲಿ ತುಂಬ ಚೆನ್ನಾಗಿತ್ತು. ಇಲ್ಲಿ ಕೂಡ ಏನೆಲ್ಲ ಬೆಳೆಸಿದ್ದಾರೆ ಅನ್ನೋದನ್ನು, ಹೇಗೆಲ್ಲ ಡೆಕೋರೇಟ್ ಮಾಡಿದ್ದಾರೆ ಅನ್ನೋದನ್ನು ಸಾಧ್ಯವಾದಷ್ಟು ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ ವಿಡಿಯೋ ಮಾಡಿ. ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಕೂಡ ಸ್ವಲ್ಪ ನೀರು, ಮೀನು ಎಲ್ಲ ಇದೆ, ಅದನ್ನೇ ವಿಡಿಯೋ ಮಾಡಿದ್ದೀನಿ. ಒಂಥರ ಚೆನ್ನಾಗಿತ್ತು. ಬಟ್ ಇಲ್ಲೇನು ಬಟರ್ಫ್ಲೈಸ್ ಅಷ್ಟೊಂದೆಲ್ಲ ಇರೋದಿಲ್ಲ, ಅವಾಗವಾಗ ಅಲ್ಲೆಲ್ಲೋ ಒಂದೊಂದು ಒಂದೊಂದು ಕಾಣಿಸುತ್ತೆ ಅಷ್ಟೇ. ಒಳಗಡೆ ಇನ್ನೂ ಒಳಗಡೆ ಎಂಟ್ರ್ ಆದಮೇಲೆ ಅಲ್ಲಿ ಬಟರ್ಫ್ಲೈಸ್ ಬಗ್ಗೆ ಮಾಹಿತಿಗಳು ಜಾಸ್ತಿ ಇದೆ. ಅಲ್ಲೂ ಕೂಡ ಬಟರ್ಫ್ಲೈಸ್ ಏನಿಲ್ಲ, ಬಟ್ ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಗತ್ತೆ. ಈ ಜಾಗ ಏನಿದೆ ಇಲ್ಲಿ ಅಲ್ಲಲ್ಲಿ ನಾವು ಹೋದ ಟೈಮಲ್ಲಿ ಯಾವಾಗಲೂ ಹಾಗೇ ಇರುತ್ತೆ ಏನೋ ಅಂತ ನಂಗೆ ಗೊತ್ತಿಲ್ಲ. ನಾವು ಹೋದ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಬಟರ್ಫ್ಲೈಸ್ ಹಾರಾಡ್ತಾ ಇದ್ವು ಅಷ್ಟೇ, ತುಂಬ ಏನು ಹಾರಾಡ್ತಾ ಇರಲಿಲ್ಲ. ಇವಾಗ ಹೇಗೆಲ್ಲ ಇದೆ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ವಾಯ್ಸ್ ಓವರ್ ಮಾಡೋದಿಲ್ಲ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವೆಲ್ಲವೂ ಕೂಡ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಯಾವುದಕ್ಕೂ ಕೂಡ ಚಾರ್ಜಸ್ ಅಪ್ಲೈ ಆಗೋದಿಲ್ಲ.
ಇಲ್ಲಿ ಇದರಿಂದ ಹೊಸ ಹಾಗೇನೆ ಅದರ ಒಳಗಡೆನೆ ಇನ್ನೊಂದು ರೂಮ್ ಥರ ಇದೆ, ಒಂಥರ ಗುಹೆ ಥರನೇ ಎಂಟ್ರಿ ಕೊಡ್ಬೋದು ನಾವಿಲ್ಲಿ. ಇದ್ರ ಒಳಗಡೆ ನೋಡ್ಬೋದು ಕಂಪ್ಲೀಟಾಗಿ ಬಟರ್ಫ್ಲೈಸಿನ ಜೀವನ ಹೇಗಿರುತ್ತೆ, ಅದರ ವೆರೈಟೀಸ್ ಏನು, ಹೇಗೆಲ್ಲ ಬೆಳೆಯುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಇದೆ, ನೀವು ನೋಡ್ತಾ ಇರ್ಬೋದು. ಅವೆಲ್ಲವನ್ನು ಕೂಡ ನಾನು ತುಂಬ ಡೀಟೇಲಾಗೆಲ್ಲ ವೀಡಿಯೋ ಮಾಡಲಿಲ್ಲ, ಮಾಡಿದರೆ ಸಿಕ್ಕಾಪಟ್ಟೆ ಲೆಂತಿ ಆಗುತ್ತೆ. ಮೇಲಿಂದ ಮೇಲೆ ತೋರಿಸಿದ್ದೀನಿ. ಈ ರೀತಿ ಫುಲ್ ದೊಡ್ಡ ದೊಡ್ಡ ಬೋರ್ಡ್ಸ್ ಎಲ್ಲ ಇದೆ, ಅಲ್ಲಿ ಮಾಹಿತಿಗಳೆಲ್ಲ ಇದೆ. ಹಾಗೆಯೇ ತುಂಬ ಜನ ಸ್ಕೂಲ್ ಮಕ್ಕಳನ್ನು ಕೂಡ ನೋಡ್ಬೋದು ನೀವು, ಅವರನ್ನೆಲ್ಲ ಇಲ್ಲಿ ಕರ್ಕೊಂಡು ಬಂದಿದ್ರು, ಅವ್ರಿಗೂ ಕೂಡ ನಾಲೆಜ್ ಸಿಗಲಿ ಅನ್ನೋದಕ್ಕೋಸ್ಕರ. ಈ ರೀತಿ ಇಲ್ಲಿ ಗ್ಲಾಸ್ಗಳಲ್ಲಿ ಕೆಲವೊಂದಷ್ಟು ಮೀನುಗಳನ್ನು ಹಾಗೆಯೇ ಕೆಲವೊಂದಷ್ಟು ಜೀವಿಗಳನ್ನೆಲ್ಲ ಹಾಕಿಟ್ಟಿದ್ರು. ಕೇವಲ ಮೀನೊಂದೇ ಅಲ್ಲ, ವೆರೈಟೀಸ್ ವೆರೈಟೀಸ್ದು ಒಂದು ಗ್ಲಾಸಲ್ಲಿ ಈ ರೀತಿ ಹಾಕಿ ಇಟ್ಟಿದ್ರು. ಅದನ್ನು ಕೂಡ ನೀವು ಇಲ್ಲಿ ಒಳಗಡೆ ನೋಡ್ಬೋದು.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರುವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching. Next ಪಾರ್ಟಲ್ಲಿ ಕೂಡ Bannerghatta zoo ವಿಸಿಟ್ದೇ ಇರುತ್ತೆ. ನೆಕ್ಸ್ಟ್ ವೀಡಿಯೋನಲ್ಲಿ ಭೇಟಿಯಾಗೋಣ.